ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ನೋಡಾತ್ರಿ UTTARKARNATAKA PRANKS. ಭಾಳ ಜನ ಅನ್ಕೊಳತ್ತಿದ್ರಿ ಎಲ್ಲಿ ಓಡೋದ್ರನ ಇವ್ರೆ, ಸ್ಟಾರ್ಟಿಂಗ್ ಅಷ್ಟು ನಾಟಕ ಮಾಡಿ ಹೋದ್ರೆ ಕಾಣಿಸ್ತೈತಿ ಅಂತ ಅನ್ಕೊಂಡ್ರೇನ. ಇಲ್ಲ, ನಾವು ಸ್ವಲ್ಪ ಟ್ರಿಪ್ಪಿಗೆ ಹೋಗಿದ್ವಿ, ಅಯೋಧ್ಯೆ ಕಾಶಿ ಅಂತೇಳಿ ಎಲ್ಲ ಸ್ವಲ್ಪ ನೇಪಾಳ ಗಿಪಾಳ ಭಾಳ ದೂರ ಅಡ್ಡಾಡಿ ಬಂದ್ವಿ. ಅದಕ್ಕಾಗಿ ನಾವು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಇನ್ಮ್ಯಾಗ್ಲಿಂತ್ರ ಮತ್ತೆ ಎಂಟರ್ಟೈನ್ಮೆಂಟ್ ಇರತೈತೆ ನೋಡ್ರಿ. ಈಗ ವಿಡಿಯೋ ಮಾಡಕ್ಕೆ ಹೊಂಟೇವಿ, ಎಲೆಕ್ಷನ್ ಸಂಬಂಧಿದ ವಿಡಿಯೋ ಮಾಡಾಕತ್ತಿದ್ದೆ ನೋಡ್ರಿ, ಮಜಾ ಮಾಡ್ರಿ.
ಎಲ್ಲ ಹೋಗ್ಬೇಕ್ರಿ ಅಣ್ಣಾರ? ಕಣ್ಣೂರು ರೀ? ಹತ್ರ ನಾವು ಬಾಗಲಕೋಟೆ ಕಡೆ ಹೊಂಟು, ಬಾಗಲಕೋಟೆ ಹೊಂಟೇವ್ರಿ ಕಣ್ಣೂರು. ಎಷ್ಟು ಕೊಡ್ತೀರಿ ಬಸ್ಸಿಗೆ ನೀವು?
ಎಂಬತ್ತೊಂದು ರೂಪಾಯಿ ಆಯ್ತು ರೀ.
ಹ್ಞೂ ಹತ್ರ. ಎಷ್ಟು ಮಂದಿ ಇದ್ರಿ ನೀವು?
ಇಬ್ರು.
ಒಬ್ಬರ ಬೇಕಾಗಿತ್ತು ನಮಗೆ, ಮುಂದೆ ಮಂದಿ ಹತ್ತಿದ್ರಿ. ಹೌದು, ನೀವು ಒಬ್ಬರ ಅದಿರೇನ್ರಿ?
ಎಲ್ಲ
ನಮ್ಮ ಬಾಗಲಕೋಟೆ ಹೋಗ್ತೇವ್ರಿ. ನೀವು ಒಬ್ಬರ ಅದಿರೇನು?
ನಾ ಇಲ್ಲಿ ಯಮನೂರಿಗೆ ಹೋಗ್ರಿ.
ಹತ್ರ.
ಹಣ ಬಂದ, ಹಣ ಬಂದ, ಹಣ ಬಂದ. ಏನೋ ಅದು ಚಿಕ್ಕ ಹುಡುಗರ ತರ ಹಣೆ ಬೆಂದೆ ಹಣೆ ಬೆಂದೆ.
ಎಮ್ನೂರವ್ರನ್ರಿ ನೀವು?
ಇಲ್ರಿ, ಇಲ್ಲೇ ಅವ್ರ.
ಹಾಂ ಹಾಂ ಹಾಂ.
ಅಲ್ಲಿ ದೇವ್ರು ಮಾಡೀವ್ರಿ ಮನೆ.
ಓ ಹೌದನ್ರಿ. ಮತ್ತು ಒಬ್ಬರು ಹೊಂಟ್ರಿ ದೇವ್ರಿಗೆ?
ಇಲ್ಲ, ಅದು ಇದು ಟಾಟಾ ಏಸಿ ಹೋಗ್ತೀರಿ ಸರ್, ಅದ್ರಾಗ ಲೇಡೀಸ್ ಇತ್ತ.
ಹಾಂ ಹಾಂ ಹಾಂ. ನಿಮ್ದು ಎಲೆಕ್ಷನ್ ಯಾವ ಕ್ಷೇತ್ರ ಬರ್ತೈತ್ರಿ ಅಣ್ಣ?
ನಮ್ದು
ಹಾಂ ರೀ.
ಇಲ್ಲಿ ಕಾಂಗ್ರೆಸ್ ಸರ್.
ಅಲ್ಲ ಅಲ್ಲ, ಕಾಂಗ್ರೆಸ್ ಪಕ್ಷ ಅಲ್ರಿ.
ಹಾಂ,
ಎಲ್ಲಿ ಓಟ್ ಹಾಕೋರ್ರಿ ನೀವು? ಅಂದ್ರೆ ಇಲ್ಲಿ ಹುಬ್ಳಿ ಇದಕ್ಕೆ ಬರ್ತೈತೋ ಏನ?
ಹುಬ್ಳಿಗೆ ಬರ್ತಿತ್ತು ಸರ್, ಇದು ಸಾಲಿ ಸಾಲಿ ಇರ್ತೈತಿಲ್ರಿ.
ಹಾಂ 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 ರೀ. ಹಾಂ ಹಾಂ ಹಾಂ. ಈಗ ಅಂದ್ರೆ ನಮ್ಮ ಕಾಕಾರು ನಿಂತಿದ್ದರ್ರಿ ಎಲೆಕ್ಷನ್ಗೆ, ಅಂದ್ರೆ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ನಿಂತಿದ್ದರ್ರಿ.
ಹಾಂ ಹಾಂ,
ಅದಕ್ಕೆ ಕೇಳಿದೆ ರೀ.
ಅದಕ್ಕೆ ಹಾಂ ಹಾಂ ಹಾಂ
ಅವ್ರದ ಗುರುತ ಪ್ಲಾಸ್ಟಿಕ್ ಚೇರ್ ರೀ.
ಚೇರ್ ಇಟ್ಕೊಂಡಾರ್ರಿ ಅವ್ರದ್ದು ಗುರುತ. ಅದ ಈಗ ಅವ್ರದ್ದು ನಾಮಿನೇಷನ್ ಫೈಲ್ ಮಾಡಿ ಬಂದ್ವಿ ರೀ. ಅದ ನಾವು ಪ್ರಚಾರ ಮಾಡ್ಬೇಕಾಗೈತ್ರಿ ಈಗ.
ಹಾಂ, ಇನ್ನೊಂದು ಎಂಟು ದಿವ್ಸ.
ಹೌದು ಹೌದ್ರಿ ಅಣ್ಣ, ಹೌದ್ರಿ. ಭಾಳ ಕಮ್ಮಿ ಟೈಮ್ ಐತ್ರಿ ಈಗ ನಮಗೂ.
ಹಾಂ,
ಅದಕ್ಕೆ ನಿಮ್ಮ ಕಡೆ ಏನಾರ ಟೀಮ್ ಐತನ್ರಿ ಅಣ್ಣ ಪೂರ್ತಿ ಹಿಂಗೇನಾರ ಪ್ರಚಾರ ಮಾಡುವಂಗ?
ನಮ್ಮ ಕಡೆ ಹದಿನೈದು ಮಂದಿ ಐತ್ರಿ ಸರ್.
ಹಾಂ ರೀ. ಅಂದ್ರ ಈಗ ನಾವು ಚುನಾವಣಾ ಸಮಿತಿ ಒಳಗ್ರಿ ಒಳಗೆಲ್ಲ ಸೆಟ್ಟಿಂಗ್ ಮಾಡ್ಕೊಂಡೇವ್ರಿ. ಅಂದ್ರ ನಮ್ದು ಸ್ವತಂತ್ರ ಪಕ್ಷ ಆಕೇತಲ್ರಿ, ದೊಡ್ಡ ಪಕ್ಷ ಏನಲ್ರಿ ನಮ್ದು.
ಹೌದು.
ಒಳಗ ಸೆಟ್ಟಿಂಗ್ ಅದು ಮಾಡ್ಕೋಬೋದ್ರಿ. ದೊಡ್ಡ ಪಕ್ಷ ಏನ್ ಆಕೇತ್ರಿ, ಅವ್ರದ್ದು ಸೆಟ್ಟಿಂಗ್ ಏನಾರ ಗೊತ್ತಾತಂದ್ರ ಪಕ್ಷನ ಉಚ್ಚಾಟನೆ ಮಾಡ್ಬಿಡ್ತಾರ್ರಿ.
ಹಾಂ ಹಾಂ
ಅವ್ರಿಗ್ ಭಯ ಬಾಳ್ರಿ. ನಮ್ದು ಹಂಗೇನಿಲ್ರಿ, ಬಂದ್ರ ಬಂತ ಹೋದ್ರು ಹೋತ್ ಅನ್ನೋರಿ ನಾವ್ ಅಷ್ಟೇ ರೀ. ಅದಕ್ಕ ಈಗ ಒಳಗ್ಲಿಂತ್ರ ಸೆಟ್ಟಿಂಗ್ ಮಾಡ್ಕೊಂಡೇವ್ರಿ. ನಮ್ದು ಹೆಂಗ್ ಹೇಳ್ಯಾರಂತೆ ಅಂದ್ರಿ, ಒಳಗ ಒಬ್ಬ ಮನುಷ್ಯ ಈಗ ಓಟ್ ಹಾಕಕ್ ಹೋಗಿರ್ತಾನಲ್ರಿ, ಅವಾಗ ಈಗ ಒಬ್ಬರು ಒಂದ ಓಟ್ ಹಾಕ್ಬೋದಿಲ್ರಿ, ಅಲ್ಲಿ ನಮ್ದ ಪಟ ಪಟ ಹತ್ತು ಒತ್ತು ಬಿಡ್ಬೇಕ್ರಿ.
ಹಾಂ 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 ಹಾಂ
ಹಾ ರೀ, ಆ ಟೈಪ್ ಸೆಟ್ಟಿಂಗ್ ಮಾಡ್ಕೊಂಡೇವ್ರಿ. ಆಮ್ಯಾಗ ಅದ ನೀವು ಹತ್ತು ಒತ್ತದಾಗ ಒಂದ ಸತ ಸೌಂಡ್ ಬರ್ತೈತ್ರಿ ಅದ ಟೀ ಅಂತೇಳಿ. ಅದ ನಮ್ ಬಟನ್ಗೆ ಅಷ್ಟ ಹಂಗಿರ್ತೈತ್ರಿ ಅದ. ಇನ್ ಉಳ್ಕೆದಕ್ಕೆಲ್ಲ ನೀವು ಒಂದ್ ಸತ ಒತ್ತು ಬಿಟ್ರಿ ಅಂತ ಅಂದ್ರ ಒಂದ ಈಗ ನೀವು ಅನ್ಕೋರಿ, ಈಗ ನಿಮ್ದ್ ಯಾವ್ದೋ ಪಕ್ಷ ಇರ್ತೈತಲ್ರಿ, ಅದ್ರ ಬಟನ್ ಒತ್ತಿದ್ರಿ ಅಂದ್ರ ಅವಾಗ ಟೀ ಅಂತ ಬಂದ್ಬಿಡ್ತೈತ್ರಿ ಅದ.
ಹಾಂ
ಇದ್ ಹಂಗಲ್ರಿ, ಹತ್ತು ಸತ ಬಡ ಬಡ ಒತ್ತಿದ್ರಿ ಅಂತಂದ್ರಿ ಒಂದ ಸತ ಟೀ ಅಂತೈತ್ರಿ ಅದ.
ಹಾಂ ಹಾಂ.
ಅದಕ್ಕ ಹಂಗ ಓಟ್ ಹಾಕೋದಾವ್ರಿ. ಆ ನಿಮ್ಮ ಯಾವ್ರ ಆಗ್ತಾವನ್ರಿ?
ರೊಕ್ಕ ಬೇಕಂದ್ರೆ ಕೊಡಿಸ್ತೀವ್ರಿ ನಾವು.
ಏ ರೊಕ್ಕದ ಏನಿಲ್ಲ ಸರ.
ಹ್ಞೂ
ಏ ಹಂಗಲ್ರಿ ಅಣ್ಣ, ಈಗ ನೋಡ್ರಿ ಇದು ಎಲೆಕ್ಷನ್ ಇರೋದ ರೊಕ್ಕದ ಮ್ಯಾಲ್ರಿ, ನಿಮ್ಗೂ ಗೊತ್ತ ನಮಗೂ ಗೊತ್ತ್ರಿ, ಎಲ್ಲಾ ಗೊತ್ತ. ಈಗ ಗೆದ್ವಿ ಅಂತ ಅಂದ್ರ ನಾವು ಹುಬ್ಳಿಗೆಲ್ಲ ಭಾಳ ಇಂಪ್ರೂವ್ಮೆಂಟ್ಸ್ ಮಾಡ್ಬೇಕಂತೇಳಿ ನಾವು ವಿಚಾರ ಮಾಡೇವ್ರಿ. ಅದಕ್ಕ ಗೆಲ್ಬೇಕಂತ ಅಂದ್ರ ಒಂದ್ ಸ್ವಲ್ಪ ಓಟ್ಲಿಂತ್ರ ಗೆಲ್ಲಬೇಕ ಅಲ್ರಿ ಈಗ.
ಹೌದು ಹೌದು.
ಅದ್ರ ಸಂಬಂಧ ಹಿಂಗ ಮಾಡಾಕತ್ತೇವ್ರಿ. ನಿಮ್ ಕಡೆ ಏನಾರ ಓಟ್ ಅದಾವಂತೆ ಅಂದ್ರ ನಮಗ್ ಬರೇ ಒಂದ್ ಹತ್ತ್ ಸಾವಿರ ಮಂದಿ ಓಟ್ ಹಾಕಿದ್ರ ಸಾಕ್ರಿ. ಹತ್ತ್ ಸಾವಿರ ಇಂಟು ಹತ್ತ್ ಸಾವಿರ ಇಂಟು ಹತ್ತು ಅಂದ್ರ ಎಷ್ಟಾತ ನೀವ ವಿಚಾರ ಮಾಡಿಬಿಡ್ರಿ ಅಣ್ಣ.
ಸಾಕ್ರಿ, ಆರಾಮ್ ಲೀಡ್ದಾಗ ಬರ್ತೀವಿ ನಾವು.
ಭಾಳ ಲೆಕ್ಕನ ಮಾಡಾಕ್ ಬರೋದ ಅಷ್ಟ್ ತಕೊಂಡಾಬಿಡ್ತಾವ್ರಿ ಓಟ್ ಅವು.
ಎಲ್ಲಾ ಕಡೆ ನಾವು ಸೆಟ್ಟಿಂಗ್ ಮಾಡಿ ಇಟ್ಕೊಂಡ್ ಬಂದೇವ್ರಿ ಈಗ. ಎಲ್ಲಾ ಕಡೆ ಎಲ್ಲೆಲ್ಲಿ ಎಲೆಕ್ಷನ್ ನಡೀತಾವಲ್ಲ ಬೂತ್ನಾಗ ಎಲ್ಲ ಸೆಟ್ಟಿಂಗ್ ಮಾಡ್ಕೊಂಡ್ ಬಂದೇವ್ರಿ ಈಗ.
ಹಾಂ ಹಾಂ
ನೋಡ್ರಿ ಇದು ನಾಮಿನೇಷನ್ ಫೈಲ್ ರೀ ಇದು ಈಗ ಮಾಡೇವ್ರಿ, ನಮ್ ಕಾಕಾರ ಹೆಸರಲ್ಲಿ ಮಾಡೈತ್ರಿ ಅದ.
ಹಾಂ ಹಾಂ ಹಾಂ.
ಹಾ ರೀ, ಅದಕ್ಕ ಆಗ್ತಾವನ್ರಿ ಅಣ್ಣ?
ಅಲ್ಲೇ ನಮ್ಮ ದೊಡ್ಡವ್ರು ಅದಾರ ರೀ, ಅವ್ರದ್ದು ನಿಮ್ದು ನಂಬರ್ ಕೊಡಿರಿ, ಸಂಜೆಗೆ ಹೋಗಿ ಅವ್ರಿಗೆ ಮಾತಾಡ್ತೀನಿ ರೀ ನಾನು.
ಹಾ ರೀ ಹಾ ರೀ ಹಾ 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 ರೀ. ನಿಮ್ದು ಪೂಜೆ ಮುಗಿಸ್ಕೊಂಡು ಇವತ್ತು ಸಾಯಂಕಾಲ ಬರ್ತೀರಿ ನೀವು?
ಹಾಂ, ಸಾಯಂಕಾಲ ಬರ್ತೀರಿ ನಾವು.
ಹಾ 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 ರೀ.
ಯಾವ ಯಾವ ಊರಂದ್ರೆ ನಿಮ್ದು ಸರ?
ನಮ್ಮದು ಇದು ರೀ ಹುಬ್ಳಿ.
ಹುಬ್ಳಿ ಏನ್ರಿ?
ಹಾಂ, ಇದು ಯಲ್ಲಾಪುರ ಓಣಿ ಸರ.
ಹ್ಞೂ ಹ್ಞೂ.
ಹಾ ಚಲೋ ಆಕೇತ್ ಬಿಡ್ರಿ.
ಆಯ್ ಹಾಂ, ಇದು
ನಮ್ದ ಧಾರವಾಡ ಡಿಸ್ಟಿಕ್ ಇದ್ದ ಐತ್ರಿ.
ನಮ್ದು ಧಾರವಾಡ ಕ್ಷೇತ್ರ ರೀ ನಿಮ್ದು.
ಅಶೋಕ ಸೂರ್ಯಬಾನ ಅವ್ರ ಮನೆ ಕಡೆ ರೀ, ನಮ್ಮ ಮನೆ ಪಾಟೀಲ್ ಓಣಿ ಅಂತ ಐತ್ರಿ.
ಹಾ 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 ರೀ. ಹೌದೌದ್ರಿ, ಪಾಟೀಲ್ ಓಣಿ ಗೊತ್ತೈತ್ರಿ.
ಹಾಂ, ಅಲ್ಲೇ
ಹಾ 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 ರೀ. ನಮ್ ಕಾಕಾರದ ನೇಕಾರ ನಗರ್ ರೀ.
ಹಾಂ
ಹಾ ರೀ, ಎಲ್ಲಾ ಒಂದ ಕ್ಷೇತ್ರದವ್ರ ರೀ ನಾವು. ಧಾರವಾಡ ಪೂರ್ತಿ ಒಂದ ಕ್ಷೇತ್ರ ರೀ ಅಣ್ಣ. ಬ್ಯಾರೆ ಬ್ಯಾರೆ ಶಾಲಿ ಒಳಗ್ ಹಾಕ್ತಾರ್ರಿ, ಆದ್ರ ಒಂದ ಕ್ಷೇತ್ರದ ವೋಟಿಂಗ್ ರೀ ಅದ.
ಹಾಂ
ನೀವು ಧಾರವಾಡದಾಗ ನಿಂತು ಓಟ್ ಹಾಕಿದ್ರು ನಮ್ ಕಾಕಾರ್ಗ ಬೀಳ್ತಾವ್ರಿ. ಮತ್ ನಿಮ್ದು ಅಲ್ಲೂ ಮಂದಿ ಅದಾರ ಅಂದ್ರ ಹೇಳ್ರಿ.
ಈ ಸರ ಕ್ಯಾಂಡಿಡೇಟ್ ಎಂ ಪಿ ಫಿಕ್ಸ್ ಐತ್ರಿ ಈಗ.
ಹಾ ರೀ,
ಹಾಂ
ಇಲ್ಲ ಎಲ್ಲ ರೆಡಿ ಮಾಡಿ ಇಟ್ಟೇವಿ ಈಗ.
ಅಲ್ಲಿ ಚೇರ್ ಹಾಕೊಂಡ್ ಕುಂದ್ರುದಾರಿ ಅಲ್ಲಿ ಆ ಸಂಸದ್ನೊಳಗ್ರಿ
ಚೇರ್ ಹಾಕೊಂಡ್ ಕುಂದ್ರದ ಈಗ ಅಲ್ಲಿ ಸಂಸದ ಡೆಲ್ಲಿ ಸಂಸದೊಳಗೆ ಹೋಗಿ
ಹಾಂ
ಅಲ್ಲಿ.
ಚೇರ್ ಹಾಕೊಂಡ್ ಕುಂದ್ರದಾರ ಈಗ ಅಲ್ಲಿ.
ಯಾಕಂದ್ರೆ ಇಂಡಿಪೆಂಡೆಂಟ್ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಏನಾಗಿರ್ತೈತಲ್ರಿ ಅಣ್ಣ, ಅವ್ರು ಗೆದ್ರುನು ಈಗ ಅವ್ರು ಏನ್ ಬ್ಯಾರೆ ಪಕ್ಷ ಅದಾವಲ್ರಿ, ಅವ್ರಿಗೆ ಅಷ್ಟ ಚೇರ್ ಮಾಡಿ ಇಟ್ಟಿರ್ತಾರ್ರಿ. ಈಗ ನಮ್ದು ಗೆದ್ವಿ ಅಂತ ಅಂದ್ರ ಮತ್ ನಾವು ಒಂದ್ ಚೇರ್ ಮಾಡ್ಕೋಬೇಕಲ್ರಿ.
ಹಾಂ ಹಾಂ, ಹೌದು ಸರ್.
ಆ ಅದಕ್ಕಂತೇಳಿ ಅಲ್ಲಿ ಒಂದ್ ಚೇರ್ ಈ ಸತ ಗೆಲ್ಲೋದ್ ಗ್ಯಾರಂಟಿ ಐತ್ ಬಿಡ್ರಿ ನಮ್ದ. ಯಾಕಂತ ಅಂದ್ರ ಬಾಳ ಕಮ್ಮಿ ಇದ್ರೊಳಗ್ ಸೋತೇವ್ರಿ.
ಲಾಸ್ಟ್ ಟೈಮ್ ಸ್ವಲ್ಪ ರಾಗ ಸೋತೇವ್ರಿ ನಾವು, ಕಮ್ಮಿ ರಾಗ ಸೋತೇವ್ರಿ ಲಾಸ್ಟಾಗ.
ಅದಕ್ಕ ನೀವೇನಾರ ಮತ್ತ ಹೆಲ್ಪ್ ಮಾಡ್ತೇನಂತೆ ಅಂದ್ರ.
ಸಂಜೆಗೆ ನಮ್ಮ ಮಾಮಾರು ಅದಾರ ರೀ, ಅವ್ರು ಸೆಟಲ್ಮೆಂಟು ಓಣಿಯವರು ಎಲ್ಲರೂ ಬರೋರಿಗೆ ಬೆಟ್ಟಾಗಿ ಮಾತಾಡ್ತಾರೆ ರೀ.
ಹಾ ಹಾ ರೀ ಹಾ ರೀ.
ನಿಮ್ಮ ನಂಬರ್ ಅವ್ರಿಗೆ ಕೊಟ್ಟು ಬಿಡ್ತೀನಿ ರೀ ನಾನು.
ನಂಬರ್ ಕೊಡ್ತೇನೆ ಬಿಡ್ರಿ, ನಂಬರ್ ನಿಮಗ್ ಕೊಡ್ತೇನೆ ನಾನು.
ಹಾಂ
ಅದು ಒಂದ್ ಸ್ವಲ್ಪ ಏನು ವ್ಯವಸ್ಥೆ ಮಾಡ್ರಿ ನಿಮ್ದು ಏನ. ಮತ್ತ ನೀವೇನಾರ ಅದಕ್ಕೆ ಲೀಡರ್ ಆಗಿ ಸ್ವಲ್ಪ ಎಲ್ಲಾರ್ಗು ಮಂದಿ ಕರ್ಕೊಂಡ್ ಬರಾತ್ರಿ ಅಂದ್ರ
ನಾಳೆ ನಿಮ್ಗೊಂದು ಇದು ಚಲೋ ಪೋಸ್ಟ್ ಕೊಡ್ತಾರೆ ಅವ್ರು.
ಹಾಂ,
ನಿಮಗ ಆಮ್ಯಾಗ ಪೋಸ್ಟ್ ಬಿಡ್ರಿ, ಆಮೇಲೆ ಇದ್ ವಿಚಾರ ಅದ, ಗೆದ್ದ್ ಬಂದ್ಮೇಲೆ ವಿಚಾರ. ನಿಮಗ್ ಸ್ವಲ್ಪ ಮತ್ತ ಕೈಯಾಗ ರೊಕ್ಕ ಅವ್ರು ಕೊಟ್ಟ ನಿಮ್ಗ ಹಂಚ್ರಿ ಅಂತೇಳಿ ಕೊಟ್ಟಿರ್ತಾರ ಅಣ್ಣ.
ಆದ್ರ ಒಂದ ಪ್ರಾಬ್ಲಮ್ ಏನಂದ್ರಿ ಅಣ್ಣ, ಅಲ್ಲಿ ಪೊಲೀಸರ ಓಟ್ ಹಾಕುವಲ್ಲೇ ಬಾಜುಕ ನಿಂತಿರ್ತಾರ್ರಿ.
ಹೌದು ಸರ್.
ನೀವು ಹತ್ ಸತ ಒತ್ತುದ್ ಅವ್ರಿಗೆ ಕಾಣ್ತಂತೆ ಅಂದ್ರ ನಿಮಗ ಪರ್ಮನೆಂಟ್ ಜೈಲ್ ರೀ ಅದು. ಅದಕ್ಕ ಬೇಲೆ ಇಲ್ರಿ, ಸಾಯೋ ಮಠ ಜೈಲ್ನಾಗ ಇದ್ದು ಬಿಡುದ್ರಿ.
ಹಾಂ ಹಾಂ
ಹಿಂಗ ಅದು ಒಂದ ಸಮಸ್ಯೆ ರೀ, ಅದು ಬಿಟ್ರೆ ಬ್ಯಾರೆ ಸಮಸ್ಯೆ ಇಲ್ರಿ. ಅದಕ್ಕ ಸ್ವಲ್ಪ ಹೆಲ್ಪ್ ಮಾಡ್ತೀರನ್ರಿ ಅದ?
ಅದೇ ಸಂಜೆಗೆ ಹೋಗಿ ಅವ್ರಿಗೆ ಮಾತಾಡಿ ನಿಮಗೆ ಮಾತಾಡಿಸ್ತೀನಿ ರೀ. ಅವ್ರ ಮಾತು ಒಂದು ನಮ್ಮ ಓಣಿಗೆ ಹದಿಮೂರು ನೂರು ಮನೆ ಅದಾವ ರೀ, ಎಲ್ಲರೂ ಅವ್ರ ಕಡೆ ಬರ್ತಾರೆ ರೀ.
ಹಾ ರೀ. ಹಾ ರೀ.
ಇಸ್ಮಾಯಿಲ್ ಮುಜಾಹಿದ್ ರೀ ಅವರು ಸರ್.
ಹಾ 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 ರೀ.
ಅವ್ರು ನಮ್ಮ I T manager ಏನಂದ್ರೆ ಇ ವಿ ಎಮ್ ಮಿಷಿನ್ ಹಿಂಗ ಒತ್ತಾರಲ್ಲ, ಅವ್ರದ್ದು ಹೆಬ್ಬಟ್ ಬೇಕು ಫಸ್ಟ್.
ಹಾ ಹಾ ಹಾ
ಹೆಬ್ಬಟ್ಟಿದ್ ಗುರುತು ತಗೊಂಡು ಹೋಗ್ಬಿಟ್ರೆ ಅವ್ರು ಯಾವ್ದಕ್ಕಾರ ಹಾಕ್ಲಿ ಅದು ನಮಗ ಬಂದ್ಬಿಡ್ತೈತಿ
ಹಾ.
ಹಾಂ
ಹ್ಮ್ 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 ಹ್ಮ್.
ಅಂತ ಹೇಳಿದಾರ. ಅದಕ್ಕೀಗ ಇವ್ರದ್ದು ಗುರುತು ಬೇಕಾಗೈತಿ ಈಗ.
ಹೆಬ್ಬಟ್ಟದ್ದಲ್ಲ.
ಹಾ, ಗುರುತು ಕೇಳ್ತಾರಲ್ಲ ಅವ್ರ, ಅದಕ್ಕೂ ಈಗ ಕೇ ಹಾ ಅದ ತೊಗೊಂಡು ಹಾ ತೊಗೊಂಡ್ಬಿಟ್ರೆ ಹ್ಮ್
ಹಾ ಹಾ. ಒಂದ್ ಕೆಲಸ ಮಾಡೋನು, ಈಗ ಹೋಗಿ ಸ್ವಲ್ಪ ತಮ್ಮ ತಗೊಂಡ್ ಇವ್ರದ ಮತ್ ಇವ್ರಿಗೆ ಬಿಟ್ಟು ಬಂದ್ಬಿಡೋನು. ಅಷ್ಟ್ ಮಾಡೋಣನ್ರಿ ಅಣ್ಣ. ಈಗ ನಿಮ್ದು ಅವ್ರ ಏನಂತಾರ್ರಿ, ನಿಮ್ದು ಇದ ಫಿಂಗರ್ ಪ್ರಿಂಟ್ ಬೇಕಂತ್ರಿ ಅವ್ರಿಗೆ. ನಿಮ್ದು ಇತ್ತಂತೆ ಅಂದ್ರ ನೀವು ಯಾವ್ದ ಬಟನ್ ಒತ್ತಿದ್ರು ನಮ್ದ ಪಕ್ಷಕ್ಕ ಬೀಳ್ತೈತೆ ಅಂತ್ರಿ ಅದ್ರ ಓಟ. ಅದಕ್ಕ ಈಗ ಹೋಗಿ ಸ್ವಲ್ಪ ನಿಮ್ದು ಫಿಂಗರ್ ಪ್ರಿಂಟ್ ತಗೊಂಡ ಮತ್ ಹೊಳ್ಳಿ ಬಿಟ್ಟು ಬಿಡ್ತೇನಲ್ರಿ.
ಇಲ್ರಿ ಸರ್, ಸ್ವಲ್ಪ ಅರ್ಜೆಂಟ್ ಐತಿ.
ಅಲ್ಲ ಇದು ನೋಡ್ರಿ, ಎಲೆಕ್ಷನ್ಗ ಬಾಳ್ ಟೈಮ್ ಇಲ್ರಿ ಈಗ.
ಹಾ ಹಾ ಭಾಳ ಟೈಮ್ ಇಲ್ರಿ ಈಗ ನಮ್ದು.
ಈಗ ಬಾಳ ಮಂದಿಗೆ ನಾವು ಇದನ್ ಮಾಡಬೇಕ್ರಿ.
ನೋಡಿದಿಲ್ಲ ನೀವು ಅಂದ್ರೆ ಏಳು ದಿವ್ಸ ಉಳ್ದೈತಿ ಅಂತಂದ್ರೆ ಏಳು ದಿವ್ಸದಾಗ ನಾವ್ ಏನ್ ಮಾಡ್ಬೇಕು ಹೇಳ್ರಿ? ಈಗೆಲ್ಲ ಆಲ್ಮೋಸ್ಟ್ ಅಲ್ಲಿ ಮಾಡ್ಯಾರಿ. ಸೊ ಇನ್ನೊಂದ್ ಸ್ವಲ್ಪ ಟ್ರ್ಯಾಕ್ ಸೋಲ್ಬಾರ್ದು. ಲಾಸ್ಟ್ ಟೈಮ್ ಬರೇ ಈ ಟ್ರ್ಯಾಕ್ ಸೋತೀವ್ರಿ ನಾವು, ಅದಕ್ಕೆ ಈ ಸಲ ಸೋಲ್ಬಾರ್ದ್ರಿ ನಾವು.
ಅಷ್ಟ
ಈ ಸಲ ಗೆಲ್ಬೇಕ. ನಾಳೆ ಪ್ಲಾಸ್ಟಿಕ್ ಚೇರ್ ಹಿಡ್ಕೊಂಡು ಹೋಗಿ ಕುಂದ್ರಬೇಕ್ರಿ ಅಲ್ಲಿ ಸಂಸತ್ದಾಗ.
ಅದಕ್ರಿ ಸ್ವಲ್ಪ ಅದು ಫಿಂಗರ್ ಪ್ರಿಂಟ್ ಇದನ್ ಮಾಡೋಣನ್ರಿ ಅಣ್ಣ.
ಇಲ್ಲ ಸಂಜೆ ಮಣ್ಣ ಬರೋ ಮಣ್ಣ ನಿಮ್ಗೆ ಕಾಲ್ ಮಾಡಿರಿ ನಾ.
ಹಂಗಲ್ರಿ, ಸಂಜೆ ಮುಂದಲ್ರಿ, ಮತ್ತೆ ಟೈಮ್ ವೇಸ್ಟ್ ಆಗ್ಬಿಡ್ತೈತಿ.
ಇಲ್ಲ ನಮ್ಮದು ಪೂಜೆದು ಇದೆ ಇದೆ ಮಕ್ಕಳದು ಇದು ಮಾಡಾಕ್ತೀವ್ರಿ ಅಲ್ಲಿ.
ಅಲ್ಲ ಆತ್ ನಾನ ಹೊಳ್ಳಿ ಮತ್ ಬಿಟ್ಟು ಬರ್ತೇನ್ರಿ. ಹಂಗಲ್ರಿ ಅಣ್ಣ, ಕೇಳ್ರಿಲೆ ಕೇಳ್ರಿಲೆ, ಹಂಗ
ಅಲ್ರಿ ಅಣ್ಣಾರ, ಆಗಳೇ ಹಿಂಗ ಅಂದ್ ಹೋಗ್ಬಿಟ್ಟ ಒಬ್ಬ ಬರ್ಲೇ ಇಲ್ಲ.
ಬೇಡ ಬೇಡ ತಗೋರಿ.
ಹಂಗಲ್ರಿ ಅಣ್ಣ, ಏನ್ ಮಾಡೋಣ್ರಿ, ಬರೇ ಇದು ಫಿಂಗರ್ ಪ್ರಿಂಟದ್ ಜಸ್ಟ್ ಇಷ್ಟ ಎ ಸಿ ಹಚ್ಚ ಬಂದ್ ಹಂಗಲ್ರಿ ಅಣ್ಣ, ತಡ್ರಿ ನೀವು ಹಂಗ ಹಂಗ ಮಾಡೋದಲ್ರಿ ಅಣ್ಣ.
ಇಲ್ಲ ತಗೋರಿ, ನಾ ಹೇಳ್ತೀನಿ.
ನಾ ಏನ್ ಹೇಳತ್ತೀನಿ, ಬರೀ ಫಿಂಗರ್ ಪ್ರಿಂಟ್ ಅಷ್ಟ ತೊಗೊಂಬರೋಣ್ರಿ.
ಇಲ್ಲ ಇಲ್ಲ ಮಕ್ಕಳದ್ದು ಇದು ಮಾಡ್ಯಾರಿ ದೇವ್ರದ್ದು.
ಅಲ್ಲೇ ಹೋಗೋಣ್ರಿ, ಅಲ್ಲೇ ಬಿಡ್ತೀವ್ರಿ
ಆಯ್ತ್ರಿ ಅಣ್ಣ, ಹೋಗೇ ಬಿಡೋಣ್ರಿ,
ಬೇಡ ಬೇಡ
ನಿಮ್ಗೆ.
ಅಲ್ಲೇ ಬಿಡ್ತೇವ್ರಿ, ತಲೆನ ಕೆಡಿಸ್ಕೋಬೇಡ್ರಿ
ಇಳಿದ್ ಬಿಡ್ರಿ, ನಾ ಬಸ್ಸಿಗೆ
ಕೇಳ್ರಿಲ್ಲ ಸರ, ನಿಮ್ಗೆ ಅಲ್ಲೇ ಬಿಡ್ತೀವ್ರಿ ನಾವು.
ನೀವು. ಹಾ ರೀ ಅಣ್ಣ.
ಬೇಡ ಬೇಡ ಬಸ್ಗೆ ಹೇಳಿ ಬರ್ತೀನಿ, ಇದು ಇಳಿದ್ ಬಿಡ್ರಿ.
ಅಲ್ಲ ನೀವು ಐದ ನಿಮಿಷ ರೀ ನಿಮ್ದು ಹಿಂಗ
ಕೇಳ್ರಿಲ್ಲ, ಐದ್ ನಿಮಿಷದ ಕೆಲಸ ರೀ ಅದ, ಭಾಳ ತಗಲ್ರಿ ಅದ. ಹಿಂಗ್ ನೋಡಿಲ್ಲ ಚೆಕ್ ಅಂತ ಇದು ಮಾಡ್ತಾರ. ನಿಮ್
ಏ ಇಲ್ಲ
ಅಷ್ಟೇ ಸರ್.
ನಿಮ್ದು ವೋಟರ್ I D ಐತಲ್ಲ ರೀ, ಇಲ್ಲ ಅಂದ್ರೆ ಅವ್ರು ಇದು ಮಾಡ್ತಾರ ತಗೋರಿ.
ಇಲ್ಲ ಇಲ್ಲ ಇದು ಸ್ಟಾಪ್ ಮಾಡ್ರಿ ಸರ್.
ಸ್ಟಾಪ್ ಐತ್ರಿ ಅಣ್ಣ ಗಾಡಿ.
ಸ್ಟಾಪ್ ಐತ್ರಿ, ಕೇಳ್ರಿಲ್ಲ.
ಕೇಳ್ರಿ ಒಂದ್ ನಿಮಿಷ ಕೇಳ್ರಿ, ಆ ಫೋನ್ ಗೀನ್ ಹಚ್ಚಿದ್ರ ಟ್ರ್ಯಾಕ್ ಹಾಕಿರ್ತಾವ್ರಿ.
ಇಲ್ಲ ಇಲ್ಲ ಇದು ಸ್ಟಾಪ್ ಮಾಡ್ರಿ ಗಾಡಿ ಸರ.
ಸ್ಟಾಪ್ ಐತ್ರಿ ಅಣ್ಣ ಗಾಡಿ.
ಇಲ್ಲ ನಿಂದ್ರಿ, ನಾ ಇಳ ಇಳಾಕತ್ತೀನಿ ರೀ.
ಅಲ್ಲಿ ಸ್ವಲ್ಪ ಚಂದ ಮಾತಾಡಂತ ಅಲ್ಲಿ ನೆಳ್ಳಾಗ ನಿಂದಿಸ್ ನೆಲ ನಿಂದಿಸತ್ತಾರ, ನೆಲ ನಿಂದಿಸಿವಿ ಅಲ್ಲೇ
ಹಾ ಹಾ, ನೆಳ ನೆಳ ನಿಲ್ಸ.
ಹಾಂ ಹಲೋ, हाँ आ रहे क्या तुम्हें? हाँ यहाँ से है क्या पीछे केशापुर के नहीं है नहीं तुम्हें?
ಹಾ
हाँ
ನಿಂದಿಸ್ ನಿಂದಿಸ್ತೀನಿ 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 ಅಲ್ಲಿ ನೆಲ ನಿಂದಿಸ್.
हाँ हाँ तुम्हें कहाँ पीछे जाना है? हाँ ठीक है, ले कार वाले जरा ये कर रही है। हाँ तुम्हें आज छोड़ो जी।
ಅಣ್ಣಾರ ಈಗ ಬರೀ ಅದ ಫಿಂಗರ್ ಪ್ರಿಂಟ್
ಕೇಳ್ರಿಲೇ ಕೇಳ್ರಿಲೇ ಸ್ವಲ್ಪ ಅವ್ರ ಮಾತು
ಇಲ್ಲ,
ಅಷ್ಟ ಬೇಕ್ರಿ.
ಕೇಳ್ರಿಲೇ,
ಇದು ಇದು ಓಪನ್ ಮಾಡ್ರಿ ಸರ್, ನಾ ಈಗ ಹೇಳಾಕ್ತೀನಿ.
ಅಲ್ಲ ಮಾಡ್ತೇನ್ರಿ ಮಾಡ್ತೇನೆ.
ಕೇಳ್ರಿಲ್ಲೇ ಮಾಡ್ತೇನೆ ನಿಮ್ದೇ ನೋಡಿಲ್ಲೇ ಸಮಸ್ಯೆ ಏನ ಏನಾಗಲ್ರಿ ಹೇಳ್ತೇನೆ.
ಏ ಅಲ್ಲ ಏನ್ ಸಮಸ್ಯೆ ರೀ ಏನ್ ಐತೆ ಹೇಳ್ರಿ?
ಐದು ನಿಮಿಷದ ಕೆಲಸ ಅದ.
ಬರೀ ಫಿಂಗರ್ ಪ್ರಿಂಟ್ ರೀ, ಎಲೆಕ್ಷನ್ ಗೆಲ್ಲ ಬೇಕಾಯ್ತ್ರಿ
ಇದು ನಾ
ನಿಮಗೂ ನೋಡ್ರಿ ಇಲ್ಲಿ,
ಅಣ್ಣ.
ಈಗ ಏನು ಹೇಳಾಕ್ತೀನಿ ರೀ ನಿಮಗೆ?
ನಿಮ್ ನಿಮಗೆ ರೊಕ್ಕ ಕೊಡ್ತಾರ್ರಿ,
ಅಲ್ರಿ ಅಣ್ಣ,
ರೊಕ್ಕ ಈಗ ನನಗೆ ಬೇಡ ರೀ.
ಮುಂದ್ ಕೊಡ್ತಾರೆ ರೊಕ್ಕ.
ಎಷ್ಟು ಬೇಕ್ರಿ ನಿಮ್ಗೆ ರೊಕ್ಕ?
ಏ ನಮಗೂ ರೊಕ್ಕ
ನಮಗೂ ಬ್ಯಾಡ್ರಿ,
ಇದು
ಬ್ಯಾಡ್ರಿಪ್ಪ, ನಾವ್ ರೊಕ್ಕ
ನಾವು
ಓಪನ್ ಮಾಡ್ರಿ ಫಸ್ಟ್.
ಕೊಡಾತೀವ್ರಿ, ನಾವ್ ಗೆಲ್ಬೇಕ್ರಿ.
ಗೆಲ್ಬೇಕ್ರಿ, ನಾವು ಗೆಲ್ಬೇಕು. ಅದ್ರ ಸಂಬಂಧ
ನಾ ನಾವ್ ಗೆಲ್ಲಿ ಅಂತೇಳಿ ನೀವು ನೀವು ಆಶೀರ್ವಾದ
ಗೆದಂತೀರಿ, ನಾ ನಿಮ್ಗೆ ಏನು ಹೇಳಿದ್ರಿ?
ನೀವು ಆಶೀರ್ವಾದ ಬೇಕು, ನಿಮ್ಮ ಆಶೀರ್ವಾದ ಭಾಳ ಮುಖ್ಯ ರೀ
ಮಾಡ್ತೀರಲ್ರಿ.
ಇರ್ಲಿ, ಇದು ಫಸ್ಟ್
ನಮ್ಗೆ.
ಅಲ್ಲಿ ನಾವ್
ಕೇಳ್ರಿ
ಓಪನ್ ಮಾಡ್ರಿ ಇದು.
ಗೆಲ್ಬೇಕ ಗೆಲ್ಬಾರ್ದು ಹೇಳ್ರಿ?
ಗೆದ್ದೀರಿ ನೀವು, ಮತ್ತೆ ಒಳ್ಳೆಯ ಗಾಡಿ ಇಲ್ಲ, ಸ್ವಲ್ಪ ಗಾಡಿದು ಓಪನ್ ಮಾಡ್ರಿ.
ಅದಕ್ಕ ಹೇಳಾತಿದ್ರಿ ಅಣ್ಣ. ಇಲ್ರಿ, ಅದಕ್ಕ ಅದೇನೈತಲ್ರಿ ಫಿಂಗರ್ ಪ್ರಿಂಟ್ ಸ್ವಲ್ಪ ಅದನ್ನ ಒಂದ್ ಇದನ್ ಮಾಡ್ಕೊಂಡ್ಬಿಡೋಣ್ರಿ.
ನಾ ಏನು ಹೇಳಾಕ್ತೀನಿ ರೀ ನಿಮ್ಗೆ?
ಅಲ್ರಿ ಅಣ್ಣ, ನಾ ಏನ್ ಹೇಳಾಕತ್ತೇನ್ರಿ ಅಣ್ಣ?
ತಡೀರಿ ಸ್ವಲ್ಪ, ಕೇಶಾಪುರ ಒಳಗೆ ನಮ್ಮ ಮಂದಿ ಅದಾರ, ಇಲ್ಲೇ ಕರೆಸ್ತೀನಿ ಅವ್ರಿಗೆ ಎಲ್ಲರಿಗೆ.
ಅಲ್ರಿ ಅಣ್ಣ, ಕರ್ ಕರ್ಸು ಅಂತ್ರಿ.
ನೀವು ತಪ್ಪಾಗಾಗ್ತೈತಿ ನೋಡ್ರಿ ನೀವು ಮಾಡಾಕ್ತಿದ್ದು.
ಹಂಗಲ್ರಿ,
ಅಲ್ರಿ ಕೇಳ್ರಿ
ಇದು ಓಪನ್ ಮಾಡಿ ಅಂತ ಹೇಳಾಕ್ತಿಲ್ರಿ ನಾ.
ಕೇಳ್ರಿ, ನೀವ್ ಎಲ್ಲಾರ್ಗು ಕರ್ಸಿದ್ರಿ ಇನ್ನೂ ಚಲೋ ಆಕೈತಿ.
ಕೇಳ್ರಿ,
ಯಾಕೆ ಕೇಳ್ರಿ, ಬಾಳ ಓಟ್ ಬರ್ತಾವ್ರಿ ನಮಗ.
ಭಾಳ ಓಟ್ ಬೀಳ್ತಾವ ನಮ್ಗೆ.
ಈಗ ಏನ ಏನು ಹೇಳಾಕ್ತೀನಿ ರೀ?
ಅಲ್ರಿ ಫಸ್ಟ್ ಓಪನ್ ಮಾಡೋಣ್ರಿ ಅದನ್ನ.
ಇದು ಓಪನ್ ಮಾಡಿ ಅಂತ ಹೇಳಾಕ್ತೀನಿಲ್ಲ, ಮಾಡ್ರಿ ಅದು ಓಪನ್. ನಾ ಈಗ ಹೇಳಾಕ್ತೀನಿ ನೋಡ್ರಿ, ನಾ ಭಾಳ ಕಿರಾಕ್ ಸುಳೆ ಮಗ.
ಅವ್ರ ಅವ್ರ ಏನ್ ನೀವು ಕೇಳ್ರಿಲಿ ಸರ,
ಯಾಕ್ರಿ ಅಣ್ಣ
ಇದು ಓಪನ್ ಮಾಡ್ರಿ ಹೇಳಾಕ್ತೀನಿ ರೀ ನಾ.
ಸರ ಕೇಳ್ರಿಲಿ, ಕೂಲ್ ಆಗಿರಿ ಕೂಲ್ ಆಗಿರಿ ಕೂಲ್
ಹಂಗ್ಯಾಕ್ರಿ ಅಣ್ಣ? ಆರಾಮ್ ಸೇರ್ರಿ,
ನಾ ಏ
ಆಗಿರಿ ಕೂಲ್ ಆಗಿರಿ, ಕೇಳ್ರಿಲ್ಲ ಆರಾಮ್ ಸಿರಗಿರಿ.
ಆರಾಮ್ ಸೇರ್ರಿ.
ನಾವು ಅವ್ರ ಏನ್ ಹೇಳ್ತಾರೆ ಕೇಳ್ರಿ.
ತಡ್ರಿ, ಅದು ಇದು ಕೇಶಾಪುರ ಸಾಬ್ಗೆ ಹಚ್ತೀನಿ ತಡೀರಿ ಫೋನ್.
ಯಾರ ಪೊಲೀಸರವ್ರಿಗ್ರಿ?
ನೀವು ನೋಡ್ರಿಲಿ
ಪೊಲೀಸರವ್ರಿಗೇನ್ರಿ ಅಣ್ಣ?
ಇಲ್ಲ, ನಮ್ಮ ಸಾಬ್ರ ಅದಾರ ತಡೀರಿ.
ಹಾ ಹಾ ರೀ. ಅಲ್ಲ ಹಂಗ್ಯಾಕ್ ಟೆನ್ಷನ್ ಆಗತ್ತೀರಿ?
ಟೆನ್ಷನ್
ನೀವು ಇದು ಓಪನ್ ಮಾಡ್ರಿ, ನಾ ಸಣ್ಣ ಸಣ್ಣ ಮಕ್ಕಳು ಅದಾವ್ರಿ, ನಮ್ಮ ದಾರಿ ಕಾಣಾಕ್ತೀವಿ, ಇದು ಓಪನ್
ಓಪನ್ ಮಾಡ್ತೇನ್ರಿ,
ಅಲ್ರಿ, ಅಲ್ಲೇ ಬಿಡ್ತೇವೆ ಈಗ ನಿಮ್ಗೆ, ಅಲ್ಲೇ ಅಲ್ಲೇ ಬಿಟ್ಟು ಬಿಡಂತ ಅವ್ರಿಗೆ.
ಮಾಡ್ರಿ. ಇದು ಬೇಡ ರೀ ನನಗೆ ಬೀಳುದು ಬೇಡ ಬೇಡ, ಇದು ಓಪನ್ ಮಾಡ್ರಿ ಅಣ್ಣಾರ್, ನಾ ಹೇಳಾಕ್ತೀನಿ.
ಈ ಕಡೆನ ಹೋಗುನ್ರಿ.
ಬೇಡ, ಇದು ಓಪನ್ ಮಾಡಿಬಿಡ್ರಿ. ನಾ ಏನು ಇಲ್ಲೇ ಹೇಳಿದ್ದೀನಿ, ನಮ್ಮ ಗಾಡಿ ನಮ್ಮ ಮನುಷ್ಯರು ಬರಾಕ್ತಾರ್ರಿ, ಇಲ್ಲೇ ಅದಾರ ಕೇಶಾಪುರ ಒಳಗೆ.
ಇನ್ನೂ ಇಲ್ಲೇ ಇಳಿತೀರಿ? ಅಲ್ರಿ ಅಣ್ಣ, ಬಸ್ ಇಲ್ಲ ಕಾರ್ ಇಲ್ಲ.
ಬೇಡ ಬೇಡ, ಇಲ್ಲ ನಾ ಹೋಗ್ತೇನೆ.
ಬಸ್ ಇಲ್ಲ ಹೆಂಗ್ ಹೋಗಿರಿ ಅಲ್ಲಿ ಮಠ ನೀವು?
ಇದು ಓಪನ್ ಮಾಡ್ರಿ, ನಿಮ್ಮ ಕಾಲ್ಗಿಲ್ ಮುಗಿಲೇನು ಹೇಳ್ರಿ ನಾ.
ಹಾ ನಾವ ಕಾಲ್ ಬೀಳ್ತೇವ್ರಿ ನಿಮ್ಗೆ,
ಮತ್ತು ಇದು
ಅಣ್ಣ ಹಂಗ್ ಮಾಡಾಕ್
ನೀವನ್ ದೇವ್ರಿ ಈಗ ನಮ್ಗೆ.
ಓಪನ್ ಮಾಡ್ರಿ ಸರ.
ಅಲ್ಲಿ ಬಸ್ ಸ್ಟ್ಯಾಂಡ್ ಕಡೆ ಯಾರು ಬಿಡ್ತೇನ್ ಬಿಡ್ರಿ.
ಬ್ಯಾಡ್ರಿ ಬ್ಯಾಡ್ರಿ, ಇಲ್ಲಿ ಓಪನ್ ಮಾಡ್ರಿ, ನಾ ಹೇಳಾಕತ್ತೀನಿ ಕೇಳ್ರಿ. ಓಪನ್ ಮಾಡ್ರಿ ಇದು, ಇಲ್ಲೇ ಹೇಳಿದ್ದೀನಿ, ಓಪನ್ ಮಾಡ್ರಿ.
ಇಲ್ಲೇ ಇಳಿತೀರಿ? ಬಿಸಿಲು ಐತ್ ನೋಡ್ರಿ.
ಇರ್ರಿ, ಸತ್ತರ ಸಾಯಿಲಿ ರೀ, ಯಾವ್ದ್ರ ಗಾಡಿ ಹಾಸ್ಕೊಂಡು ಹೋಗ್ರಿ ನೀವು.
ಅಲ್ರಿ ಅಲ್ರಿ ಏ ಹಂಗ ಅನ್ನಕ್ ಹೋಗ್ಬೇಡ್ರಿ.
ಏ ಅಣ್ಣ ಹಂಗ ಅನ್ನಕ್ ಹೋಗ್ಬೇಡ್ರಿ.
ಇದು ಓಪನ್ ಮಾಡ್ರಿ, ಇರ್ರಿ, ಇದು ಓಪನ್ ಮಾಡ್ರಿ ಅಂತ ಹೇಳಾಕ್ತಿಲ್ರಿ ನಾ.
ನಿಮ್ದು ನಿಮ್ದು ವೋಟ್ ಇಂಪಾರ್ಟೆಂಟ್ ಐತ್ರಿ ಈಗ ನಮ್ಗೆ. ನೀವು
ಎಲೆಕ್ಷನ್ ಮುಗಿದ್ಮ್ಯಾಗ ಏನಾರ ಮಾಡ್ರಿ.
ಏನು ಇದು ಓಪನ್ ಮಾಡ್ರಿ, ನಿಮ್ಮ ಕಾಲಿಗಿಲ್ ಮುಗಿಲ್ಲ ಹೇಳ್ರಿ,
ಹಾ ಏನಾರ ಮಾಡ್ರಿ.
ಏ ಅಣ್ಣ ಅಣ್ಣ
ಮತ್ತೆ ಓಪನ್ ಮಾಡ್ರಿ.
ಏ ಇವ್ರಿಗೊಂದ್ ಚೇರ್ ಚೇರ್ ಕೊಡ್ಸೋಣ ಅಲ್ರಿ, ನಿಮ್ಗೊಂದ್ ಚೇರ್
ನಾನ ನಿಮ್ ಕಾಲ್ ಮುಗಿತೇನ್ರಿ ಅಣ್ಣ.
ಶೇರ್ಗಿರ್ ನಾ ಏನ್ ಹೇಳಾಕ್ತೀನಿ, ಇದು ನಂದು ಸರಿ ಐತಿಲ್ಲ, ಯಾ ಅಂತ ಕೇಳಂಗಿಲ್ಲ ನಾ.
ಕೇಳ್ರಿ ಕೇಳ್ರಿಲ್ಲ,
ಆತ್ ಬಿಡ್ರಿ ಅಣ್ಣ,
ಓಪನ್ ಮಾಡ್ರಿ ಅದು,
ಸಮಾಧಾನ ಕೇಳ್ರಿಲ್ಲ. ಅಲ್ಲಿ ಕೇಳ್ರಿ, ಅವ್ರು ಹೇಳ್ತಾರ.
ಆಯ್ತ್ ತಡ್ರಿ ಅಣ್ಣ. ಈಗ ನೋಡ್ರಿ, ಆತ ಆತ ನಾ ಹೇಳ್ದು ಒಂದ್ ಮಾತ್ ಕೇಳ್ರಿ, ಆಮೇಲೆ ನೀವು ಹೊಡಿತಿದ್ರ ಹೊಡೆದ್ ಬಿಡ್ರಿ.
ಈಗ ಓಪನ್ ಮಾಡ್ರಿ ಅಂತ ಹೊಡಿತೀನಿ ನೋಡ್ರಿ. ಇದು
ನಾ ಹೇಳುದ್ ಕೇಳ್ರಿ ಅಣ್ಣ, ಒಂದ ಮಾತ್ ಕೇಳ್ರಿ.
ಬೇಡ ರೀ, ಇದು ಓಪನ್ ಮಾಡಿ ಅಂತ ಹೇಳಾಕ್ತಿಲ್ರಿ, ಕೇಳಂಗಿಲ್ರಿ ನಾ, ಕೇಳಂಗಿಲ್ರಿ.
ಲಾಸ್ಟ್ ಕೇಳ್ರಿ, ಲಾಸ್ಟ್ ಕೇಳ್ರಿ ಅವ್ರ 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 ಏ ಹೇಳ್ರಿ
ಹಾ ಆಯ್ತ್ ಬಿಡ್ರಿ, ಓಪನ್ ಮಾಡ್ತೇನಿ ಅಣ್ಣ.
ಓಪನ್ ಮಾಡ್ರಿ, ಮಾಡ್ರಿ, ಓಪನ್ ಮಾಡ್ರಿ, ಇದು ಓಪನ್ ಮಾಡ್ರಿ.
ಇದ ಕೇಳ್ರಿ, ನಾವು ಮಾಡಿದ್ದ ತಮಾಷೆ ಸಂಬಂಧ ಅಣ್ಣ. ನಮ್ದ ಚಾನೆಲ್ ಐತ್ರಿ ಏನ್ರಿ ಅಣ್ಣ, ಯೂಟ್ಯೂಬ್ ಚಾನೆಲ್ ಐತ್ರಿ. ನಾವ್ ಯಾರು ಎಲೆಕ್ಷನ್ ನಿಂತಿಲ್ಲ ಏನಿಲ್ರಿ ಅಣ್ಣ. ತಡ್ರಿ ನಾನ ತೆಗಿತೇನ್ ಬಿಡ್ರಿಪ್ಪ,
ಅವ್ರ
ಬೇಡ ಬೇಡ, ತೆಗಿದ್ ಬೇಡ್ರಿ,
ತೆಗ್ದೈತ್ ನೋಡ್ರಿ ಅಣ್ಣ. ಅಣ್ಣ ಕೇಳ್ರಿಲ್ಲ, ಒಂದ್ ನಿಮಿಷ ಮಾತಾರ ಕೇಳ್ರಿಲೆ, ಒಂದ್ ನಿಮಿಷ ಮಾತಾರ ಕೇಳ್ಬರ್ರಿ.
ಕೇಳ್ರಿ ಕೇಳ್ರಿ ಅಣ್ಣರೇ, ಒಂದ್ ಮಾತು ಕೇಳ್ರಿ, ಅವ್ರು ಏನ್ ಮಾಡಿ ಕೇಳ್ರಿ.
ಬೇಡ ಬೇಡ.
ಅಲ್ರಿ ಅಣ್ಣ, ಅಣ್ಣಾರ ಓ ಅಣ್ಣ.
ಏ ಅಣ್ಣರೇ, ಏ.
ಸ್ನೇಹಿತರೆ, ಅವ್ರು ಪಾಪ ಬಾಳ ಗಾಬರಿ ಆಗಿದ್ರ, ಅವ್ರಿಗೆ ನಾವೆಲ್ಲ ನಿಂದ್ರಿಸಿ ತಿಳಿಸಿ ಹೇಳಿದ್ವಿ. ಆದ್ರೂ ಅವ್ರ ಇಲ್ಲ ನಾ ಹೋಗ್ತೇನಿ, ನಂಗ ಆಗಂಗಿಲ್ಲ ಎಲ್ಲಾ ಕರೆಕ್ಟ್ ಕರೆ ಹೇಳಿವ್ ಅವ್ರಿಗೆ, ಇದೆಲ್ಲ ಪ್ರ್ಯಾಂಕ್ ಅಂತ ಹೇಳಿ. ಆದ್ರೂ ಇಲ್ಲ ನಾವ್ ಹೋಗ್ತೇವೆ ಅಂತೇಳಿ ಹೋದ್ರೆ ನಾವು ಅವ್ರಿಗೆ ಬಾಳ ಫೋರ್ಸ್ ಮಾಡೋ ಕಂಡೀಷನ್ದಾಗ ಇರ್ಲಿಲ್ಲ. ನಾವ್ ಬಿಡ್ತೇನಂತೆ ಅಂದ್ರುನು ಕೇಳಲಿಲ್ಲ ಅವ್ರ. ಅದಕ್ಕ ಅವ್ರು ಹೋದ್ರೆ ಆ, ಇದನ್ ಮಾಡಿದ್ದ ತಮಾಷೆಗೆ ಅಂತೇಳಿ ಹೇಳೇವಿ ಎಲ್ಲ ಅವರಿಗೆ. ವಿಡಿಯೋ ಉದ್ದೇಶ ಏನಿತ್ತಂತೆ ಅಂದ್ರೆ, ಯಾವ್ದೋ ಪಕ್ಷದ ಸಂಬಂಧ ನಾವು ಈ ವಿಡಿಯೋ ಮಾಡಾಕತ್ತಿಲ್ಲ.
ನೀವು ಯಾವ ಪಕ್ಷ ಅಂತೇಳಿ ಅನ್ಕೊಂಡ್ ಓಟ್ ಹಾಕ್ತಿರಲ್ಲ, ಅದ ದೇಶ ಕಟ್ಟುವಂತ ಪಕ್ಷ ಆಗಿರ್ಬೇಕ. ಅದ ಯಾವ್ದರ ಪಕ್ಷ ಆಗಿರ್ಲಿ, ನಿಮ್ ನಿಮ್ಮ ವೈಯಕ್ತಿಕ ಅಭಿಪ್ರಾಯ. ದೇಶ ಕಟ್ಟಬೇಕ, ನಮ್ ದೇಶ ಬೆಳಿಬೇಕ, ಎಲ್ಲ ಇಡೀ ಜಗತ್ತಿನೊಳಗ ಭಾರತ ಒಂದ ದೊಡ್ಡ ರಾಷ್ಟ್ರ ಆಗಿ ಬೆಳಿಬೇಕ ಅಂತ ಪಕ್ಷಕ್ಕೆ ಓಟ್ ಹಾಕ್ರಿ ಅಂತ ಹೇಳಿ ಕೇಳ್ ಕೇಳ್ಕೊಳಾಕ ಈ ವಿಡಿಯೋನ್ ಮಾಡೇವಿ.
Vote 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 for right person, right person.
Vote for right person ಅಷ್ಟ ಈ ವಿಡಿಯೋ ಉದ್ದೇಶ. Thank you.